ಇವತ್ತು ನಾವು ಡಿಸ್ಕಷನ್ ಮಾಡ್ತಾ ಇರೋದೇನಂತ ಹೇಳಿದರೆ self hypnosis, ಸ್ವಯಂ ಸಂಮೋಹನ. ಸಂಮೋಹನ ಅಂತ ಹೇಳಿದ್ರೆ ನಮ್ಮನ್ನು ನಾವು ವೃದ್ಧಿಗೊಳಿಸ್ಕೊಳ್ಳೋದು ದಾರಿ. ಭಯ, ಆತಂಕ, ಅನುಮಾನ, ರೋಗ ಬರುತ್ತೆ ಬರುತ್ತೆ ಅಂತೇಳಿ ಅನೇಕ ರೋಗಗಳು ಈ ಮಧ್ಯೆ ಬರ್ತಾ ಇದೆ. ನಿಜವಾಗಲೂ ಡಯಾಬಿಟಿಸ್ ಅನ್ನೋದು ರೋಗ ಅಲ್ಲ, ಅದು ಅನುಮಾನದಿಂದ ನಾವು ಮಾಡಿಕೊಂಡಂಥ ಒಂದು ಇಲ್ದಿರೋ ಜೀರ್ಣಕ್ರಿಯೆ ಅವ್ಯವಸ್ಥೆ. ಅದೇ ರೀತಿಯಲ್ಲಿ ನಿದ್ರೆ, ಬೇಕಾದಷ್ಟು ಜನಕ್ಕೆ ನಿದ್ರೆ ಬರಲ್ಲ, ತುಂಬ ಸುಲಭವಾಗಿ ನಿದ್ರೆ ಬರೋಂಗೆ ಮಾಡ್ಕೋಬಹುದು, ಅದು ಸೆಲ್ಫ್ ಹಿಪ್ನೋಸಿಸ್ನಿಂದ. ನಮ್ಗೆ ಯಾವುದೇ ರೀತಿಯಲ್ಲಿ ಅನುಮಾನ ಇದ್ದರೆ ತುಂಬ ಆತಂಕ ಇರುತ್ತೆ. ಆತಂಕಗಳನ್ನ ದೂರ ಮಾಡಿಕೊಂಡೋದು ಸೆಲ್ಫ್ ಹಿಪ್ನೋಸಿಸ್ನಿಂದ ಸಾಧ್ಯ ಇದೆ, ಮಾಡ್ಕೋಬಹುದು. ಎಲ್ಲದಕ್ಕಿಂತ ಮುಖ್ಯ ಏನಂತ ಹೇಳಿದ್ರೆ, ನಮ್ಗೆ ಯಾವುದೇ ರೀತಿ ರೋಗ ರುಜಿನಗಳು ಇಲ್ದಿರೋ ರೀತಿಯಲ್ಲಿ ಮಾಡಿಕೊಂಡ ವಿಧಾನಕ್ಕೆ ಬೇರೆ ಹೆಸರೇ ಸಂಮೋಹನ, ಸ್ವಯಂ ಸಂಮೋಹನ. ಅದು ಮಾಡ್ಕೊಂಡೋದು ಹೇಗೆ ಅಂತ ಹೇಳಿದಾಗ, ಕಣ್ಮುಚ್ಚಿ ನಿಮ್ಮ ಕಾನ್ಸಂಟ್ರೇಷನ್ನ ಸೆಲ್ಫ್ ಪ್ರೋಗ್ರೆಸಿವ್ ಮಸ್ಕುಲರ್ ರಿಲ್ಯಾಕ್ಸೇಷನ್ ಮಾಡ್ಕೋಬೋದು. ಆದರೆ ಅದಕ್ಕಿಂತ ಸುಲಭವಾಗಿ ಮಾಡುವಂಥದ್ದು ಏನಂತ ಹೇಳಿದ್ರೆ, ನಿಮ್ಮ ಕಾನ್ಸಂಟ್ರೇಷನ್ನ ಉದಾಹರಣೆಗೆ ಕಾಲು ಬೆರಳುಗಳು, ಕೈ ಬೆರಳುಗಳು, ಭುಜ, ಒಕ್ಕಳ ಭಾಗ, ಮೊಣಕಾಲು, ಮೊಣಕೈ, ಹಣೆ ಭಾಗ, ಈ ರೀತಿ ಕಾನ್ಸಂಟ್ರೇಷನ್ನ ನಾವು ಬದಲಾವಣೆ ಮಾಡ್ತಾ ಮಾಡ್ತಾ ಇದ್ದಾಗ ನಮ್ಗೆ ಗೊತ್ತಿಲ್ಲದಿರೋ ರೀತಿಯಲ್ಲಿ ನಮ್ಮ ಮೆದುಳು ಒಂದು ರೀತಿ ಸ್ವಾಭಾವಿಕವಾಗಿ ಮಂಪರು ರೀತಿಯಲ್ಲಿ ಬರುತ್ತೆ. ಆ ಮಂಪರನ್ನ ನಾವು ಸದ್ವಿನಿಯೋಗ ಮಾಡಿಕೊಂಡಿದ್ದಾಗ ನಿಧಾನವಾಗಿ ನೆಮ್ಮದಿಯಾಗಿ ನಮ್ಮ ಶರೀರನ ನಾವು ಗಮನ ಕೊಡುವಂಥದ್ದು, ಒತ್ತಡ ರಹಿತವಾಗಿ ಆನಂದವಾಗಿ ಅಮೋಘವಾದ ಐಶ್ವಶಕ್ತಿ ಜೊತೆಯಲ್ಲಿ ಶ್ವಾಸಕ್ರಿಯೆ ಜೊತೆಯಲ್ಲಿ ಇರುವಂಥದ್ದು ಅತ್ಯಂತ ಅಮೂಲ್ಯವಾಗಿ ಆನಂದಮಯವಾದ ಜೀವನಕ್ಕೆ ಅಮೋಘವಾದ ದಾರಿ. Just we are observing our body. ನಮ್ಮ ಶರೀರದ ಕಡೆ ನಾವು ಗಮನ ಕೊಡ್ತಾ ಇದ್ದೀವಿ. ಶ್ವಾಸಕ್ರಿಯೆ, ಆನಂದಮಯವಾದ ಜೀವನ, ಅಮೋಘವಾದ ಜೀವನ.
ಎಲ್ಲ ಭಾಗಗಳು ನೆಮ್ಮದಿಯಾಗಿ ಆನಂದವಾಗಿದೆ. ನಿದ್ರೆ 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 ಮಾಡ್ತವೆ, ನಿದ್ರೆ ಮಾಡ್ತವೆ. ಪ್ರತಿಯೊಂದು ಅವಯವ ನಿದ್ರೆ ಮಾಡ್ತಾ ಇದೆ. ನಿದ್ರೆ, ಗಾಢವಾದ ನಿದ್ರೆ, ತುಂಬ ಗಾಢವಾಗಿ ಅಮೋಘವಾಗಿ ಆನಂದಮಯವಾದ ನಿದ್ರೆ ಇದೆ. ಬೆನ್ನೆ ಮೂಲೆನ ನೇರ ಇಟ್ಕೊಂಡು ನಮ್ಮ ಶ್ವಾಸಕ್ರಿಯೆನ ನಾವು ಗಮನ ಕೊಡ್ತಾ ನಾವು ಆನಂದಮಯವಾದ ಜೀವನನ ನಡೆಸಿದಾಗ ಅಮೋಘವಾಗಿರುತ್ತೆ ಜೀವನ, ಅಮೋಘವಾಗಿರುತ್ತೆ. ಅಲ್ಲ, ಅಮೋಘವಾಗಿದೆ ಅನ್ನೋದು ನಮ್ಮ ದೃಢ ಸಂಕಲ್ಪವಾಗಿರಬೇಕು. ಇರುತ್ತೆ, ಇರೋ ಇದೆ ಅನ್ನೋದಕ್ಕೆ ಪ್ರಸ್ತುತದಲ್ಲಿ ಜೀವನ ಮಾಡೋದು ತುಂಬ ಮುಖ್ಯ. ಯಾವುದೇ ವಿಷಯ ಆಗಲಿ ನಾವು ಅನುಮಾನಾಸ್ಪದರಹಿತವಾಗಿ ಆನಂದಮಯವಾಗಿರುವಂಥ ಜೀವನನ ನಾವು ದಿದ್ಕೋಬೇಕು. ತೃಪ್ತಿಕರವಾಗಿ, ಸಂತೋಷವಾಗಿ ಜೀವನನ ಯಾವಾಗ ಮಾಡ್ತಾ ಇದ್ದೀವಿ ಅಂತೇಳಿ ನಾವು ಪರಿಕಲ್ಪನೆ ಮಾಡಿಕೊಂಡು ಆ ರೂಪಕಲ್ಪನದಲ್ಲಿ ಇರ್ತೀವೋ, be present in the moment. ಆ ಕ್ಷಣದಲ್ಲಿರೋದ್ರಿಂದ ನಮ್ಮ ಪ್ರತಿಯೊಂದೂ ಸ್ವಯಂಚಾಲಿತವಾಗಿ ನಮ್ಮಲ್ಲಿ ಅಮೋಘವಾದ ಶಕ್ತಿಗಳ ಆಕರ್ಷಣ ಶಕ್ತಿ ಬರುತ್ತೆ. ನಾವು ಯಾವುದೇ ವಿಧವಾದ ಆಕರ್ಷಣ ಕಲೈಕ ಬೇಕಾಗಿದೆಯೋ ಅದು ಆ ರೀತಿಯಲ್ಲಿ ಜೀವನ ಮಾಡೋದಕ್ಕೆ ದಾರಿಯಾಗುತ್ತೆ. ಅದ್ಭುತವಾದ ಜೀವನ, ಅಮೋಘವಾದ ಜೀವನ, ಅಖಂಡವಾದ ಜೀವನಕ್ಕೆ ಸೋಪಾನ. ಆನಂದಮಯವಾದ ಜೀವನ, ನಿಶಬ್ದವಾಗಿ, ನಿಷ್ಕಲ್ಮಶವಾಗಿ, ನಿರಾಟಂಕವಾಗಿ, ನಿರ್ಭೀತಿನಿಂದ ಜೀವನ ಮಾಡೋದೇ self hypnosis ಒಂದು ಧ್ಯೇಯ ಸಂಕಲ್ಪ. ನಮ್ಮ ಸಂಕಲ್ಪಗಳನ್ನು ನಿರ್ವಿಕಲ್ಪವಾಗಿ ಆಕರ್ಷಣೆ ಮಾಡುವಂಥದ್ದೇ ಈ ಸೆಲ್ಫ್ ಹಿಪ್ನೋಸಿಸ್ನಲ್ಲಿರುವಂಥ ಒಂದು ಅದ್ಭುತವಾದ ಕ್ರಿಯೆ. ನಿಧಾನವಾಗಿ, ನೆಮ್ಮದಿಯಾಗಿ, ಆನಂದಮಯ ಜೀವನ.
ಈ ರೀತಿಯಲ್ಲಿ ನಾವು ಮಾಡೋದರಿಂದ ನಮ್ಮ ಹೃದಯ ಬಡಿತ ಪ್ರಶಾಂತವಾಗಿರುತ್ತೆ, ನಮ್ಮ ಯೋಚನೆಗಳು ಇರೋದಿಲ್ಲ, ಯೋಚನೆ ರಹಿತವಾಗಿ ಆನಂದಮಯವಾದ ನಿದ್ರೆ, ಅತ್ಯಂತ ಪುಷ್ಕಲವಾದ ಸದೃಢವಾದ ಆನಂದ. ಶರೀರ ಪ್ರತಿಭಾಗದಲ್ಲಿ ಆನಂದ ಇದ್ದಾಗ ಅಮೋಘವಾಗಿ ತೃಪ್ತಿಕರವಾಗಿ ನಮ್ಮ ಜೀವನ ನಡೆಯುತ್ತೆ. ನಿಧಾನವಾಗಿ ನೆಮ್ಮದಿಯಾಗಿ ನೋಡ್ತಾ ಇದ್ವಿ. ನಮ್ಮ ಶರೀರದಲ್ಲಿ ಎಲ್ಲ ಭಾಗಗಳು ರೋಗರಹಿತವಾಗಿ ಆನಂದವಾಗಿದೆ. Please subscribe, share, like. ನಿಧಾನವಾಗಿ ನೆಮ್ಮದಿಯಾಗಿ ಆನಂದಮಯವಾಗಿ ಅತ್ಯಂತ ಅಮೂಲ್ಯವಾದ ಅಮೋಘವಾದ ಆಕರ್ಷಣ ಶಕ್ತಿ. ನಿಷ್ಕಲ್ಮಶವಾದ ಆನಂದಮಯವಾದ ಸಂತೋಷಕರವಾದ ಜೀವನ. ಆ ಜೀವನನೇ ನಮ್ಮ ಆನಂದಕ್ಕೆ ಸಂತೋಷಕ್ಕೆ ದಾರಿಯಾಗುತ್ತೆ. ಆ ದಾರಿನಲ್ಲಿ ನಾವು ನಿ ನಿಜವಾದ ಜೀವನ ಮಾಡಿದ್ದಾಗ ಅದಕ್ಕಿಂತ ಅದ್ಭುತ ಬೇರೆ ಏನಿಲ್ಲ. ಈ ರೀತಿ ಜೀವನ ಮಾಡಿ ಎರಡು ಕೈಗಳು ಅಲುಗಾಡಿಸಿ ಉಜ್ಜಿ ಮುಖ ಕೈ ಕಾಲು ಎಲ್ಲವೂ ಉಜ್ಜಿ. Thank you. Please subscribe, share, like. Thank you.